Hello everyone, welcome back to Amma's Kitchen YouTube channel. ನಾವು ಲೇಡೀಸ್ ಬೆಳಗ್ಗೆ ಎದ್ದಿದ ತಕ್ಷಣ ಏನು ಮಾಡೋದು ಏನು ಮಾಡೋದು ಅನ್ನೋ ಯೋಚನೆಯಲ್ಲೇ ಒಂದು ಒನ್ ಅವರ್ ಕಳೆದ್ಬಿಡ್ತೀವಿ. ಸೊ ಈಸಿ ಆ್ಯಂಡ್ ಕ್ವಿಕ್ಕಾಗಿ ನಾನಿವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಫ್ರೈಡ್ ರೈಸ್ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಇದೆಲ್ಲ ಕೆಲಸ ಇಲ್ದಿರೋರು ಮಾಡೋದು.
ಇಲ್ಲಿ ನಾನು ಮೂರು ಆನಿಯನ್ನು ಮತ್ತು ಒಂದು ಎಂಟು ಬೀನ್ಸು ಮತ್ತು ಕ್ಯಾಪ್ಸಿಕಮ್ ಒಂದು ಮತ್ತು ಕ್ಯಾಬೇಜ್ ಸ್ವಲ್ಪ ಮತ್ತು ನಾನು ಮೀಡಿಯಮ್ ಸೈಜ್ದು ಎರಡು ಕ್ಯಾರೆಟ್, ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿಕೊಂಡೆ, ಇದು ಸಪ್ರೇಟಾಗೆ. ನೆಕ್ಸ್ಟ್ ಅಗಲ ಬಾಯಿ ಇರೋವಂಥ ಒಂದು ಕಡಾಯಲ್ಲಿ ಫ್ರೀಯಾಗಿರೋ ಅಂಥದ್ದು ತೊಗೊಂಡು ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದೆ. ಅದಾದಮೇಲೆ ಕಟ್ ಮಾಡಿರೋ ಅಂಥ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ. ಫ್ರೈ ಮಾಡಿದ್ದು ಅದು ಕಲರ್ ಚೇಂಜ್ ಆಗೋವರೆಗೂ ಅದು ಹಂಗೆ ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿಕೊಂಡೆ. ನೋಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಆಗ್ಲದಕ್ಕೂ ಈಗ್ಲದಕ್ಕೂ ಕಲರ್ ಚೇಂಜ್. ಸೊ ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಏನು ಪೇಸ್ಟ್ ಮಾಡಿಟ್ಕೊಂಡಿದ್ದೆ ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯ್ದು, ಆ ಪೇಸ್ಟ್ನ ಹಾಕಿ ಅದು ಕೂಡ ಚೆನ್ನಾಗಿ ಅದ್ರದ್ದು ಹಸಿ ಸ್ಮೆಲ್ಲು ಅಂದರೆ ರಾ ಸ್ಮೆಲ್ ಏನಿರುತ್ತಲ್ಲ ಶುಂಠಿ ಬೆಳ್ಳುಳ್ಳಿದು, ಅದು ಹೋಗೋವರೆಗೂ ಫ್ರೈ ಮಾಡಿದೆ. ಅದಾದಮೇಲೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿರೋ ಅಂಥದ್ದೇನೇನು ಬೀನ್ಸ್ ಎಲ್ಲ ಇತ್ತಲ್ವ, ಅದೆಲ್ಲನೂ ಮಿಕ್ಸ್ ಮಾಡಿದೆ. ಅದೆಲ್ಲನೂ ಒಟ್ಟಿಗೆ ಹಾಕ್ದೆ, ಎಷ್ಟೆಷ್ಟು ಕ್ವಾಂಟಿಟಿ ಏನೇನು ಕಟ್ ಮಾಡಿದ್ದೆ ಎಲ್ಲನೂ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಸ್ವಲ್ಪ ಒಂದು ಟೂ ಮಿನಿಟ್ಸ್ ಅಷ್ಟು ಹಂಗೆ ಫ್ರೈ ಮಾಡಿದೆ. ಅದಾದಮೇಲೆ ಸ್ವಲ್ಪ ಬೇಯಬೇಕಲ್ವ ಅದು, ಅದಕ್ಕೇ ನಾನು ಒಂದು ಫೈವ್ ಮಿನಿಟ್ಸ್ ನಾನೇನು ಮಾಡಿದೆ, ಲೋ ಫ್ಲೇಮ್ ಇಟ್ಬಿಟ್ಟು ಪ್ಲೇಟ್ ಮುಚ್ಚಿ ಇಟ್ಟೆ. ಅದ್ರ ಮುಂಚೆ ಸ್ವಲ್ಪ ಉಪ್ಪು ಕೂಡ ಹಾಕ್ದೆ, ಯಾಕಂದರೆ ಸ್ವಲ್ಪ ನೀರ್ದು ಬಿಟ್ಕೊಂಡ್ಲಿ ಅಂತ. ಸೊ ಅದು ಹಾಕಾದ್ಮೇಲೆ ನಾನು ಒಂದು ಐದು ನಿಮಿಷ ಬಿಟ್ಟಿದ್ದೆ ಲೋ ಫ್ಲೇಮು. ಅದಾದಮೇಲೆ ನಾನು ಇಲ್ಲಿ ಡಾರ್ಕ್ ಸೋಯಾ ಸಾಸ್ ಯೂಸ್ ಮಾಡಿದ್ದೀನಿ. ಸೋಯಾ ಸಾಸ್ ಒಂದೇ ಯೂಸ್ ಮಾಡಿರೋದು. ನೀವು ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ನಾನು ಹೇಗೆ ಮಾಡಿದ್ದೀನಿ ಅದೇ ಥರ ಖಂಡಿತ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಸೊ ಅದು ಬೆಂದಾದಮೇಲೆ ಅರ್ಧ ಬರ್ಧ ಸ್ವಲ್ಪ ಬೆಂದಿರುತ್ತೆ. ಅದನ್ನು ತೆಗೆದಾದ್ಮೇಲೆ ನಾನು ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ನಾನು ಸೋಯಾ ಸಾಸನ್ನ ಆ್ಯಡ್ ಮಾಡಿದೆ. ಆ್ಯಡ್ ಮಾಡಾದಮೇಲೆ ಸ್ವಲ್ಪ ನಾನಿಲ್ಲಿ ಗರಂ ಮಸಾಲ ಕೂಡ ಯೂಸ್ ಮಾಡಿದೆ. ಅದು ನಮಗೆ ಟೇಸ್ಟ್ ವೈಸು, ಅದು ಆಪ್ಷನಲ್, ಬೇಕಂದರೆ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಬೇಡ. ಆ್ಯಂಡ್ ನಾನಿಲ್ಲಿ ವಿನೆಗರ್ ಯೂಸ್ ಮಾಡಿಲ್ಲ, ಲೆಮನ್ ಯೂಸ್ ಮಾಡಿದ್ದೀನಿ. ಆ್ಯಕ್ಚುಲಿ ಲೆಮನ್ ಫ್ಲೇವರ್ ಕೂಡ ಹಾಗೇ ಇರುತ್ತೆ, ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಾದ್ಮೇಲೆ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಹಂಗೆ ಬಿಟ್ಟಿದ್ದೆ ಲೋ ಫ್ಲೇಮ್ ಇಟ್ಬಿಟ್ಟು. ಇಟ್ಟು ಆದಮೇಲೆ ಅದು ಕೂಡ ಫ್ರೈ ಮಾಡಿಕೊಂಡೆ. ಇದರಲ್ಲಿ ನಾನು ಮಸಾಲ ಏನೂ ಜಾಸ್ತಿ ಯೂಸೇ ಮಾಡಿಲ್ಲ, ಗರಂ ಮಸಾಲ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ. ಅದರಿಂದ ಸ್ವಲ್ಪ ನಮಗೆ ಫ್ಲೇವರ್ ಕೂಡ ಚೆನ್ನಾಗಿ ಅನಿಸುತ್ತೆ ತಿನ್ನುವಾಗ. ಸೊ ಹಾಗಾಗಿ ಯೂಸ್ ಮಾಡಿದ್ದೀನಿ. ನಾವು ಈ ತರಕಾರಿನ ಎಷ್ಟು ಫ್ರೈ ಮಾಡ್ಕೊತೀವೋ ಎಣ್ಣೆಯಲ್ಲಿ, ಅಂದರೆ ಲೋ ಫ್ಲೇಮಲ್ಲಿ, ಅಷ್ಟು ನಮಗೆ ರುಚಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಇನ್ನೊಂದು ಕಡೆ ನಾನು ಅನ್ನ ಮಾಡಿಟ್ಕೊಂಡಿದ್ದೆ. ಅನ್ನನೂ ಅಷ್ಟೇ ಸ್ವಲ್ಪ ಉಡಿ ಉಡಿಯಾಗಿ ಉದುರು ಉದುರಾಗಿ ಮಾಡಿಕೊಂಡು ಆಮೇಲೆ ಅದನ್ನೆಲ್ಲ ಫ್ರೈ ಎಲ್ಲ ಆದಮೇಲೆ ಅದನ್ನು ಮಿಕ್ಸ್ ಮಾಡಿಕೊಂಡೆ. ಇದು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಚೆನ್ನಾಗಿರುತ್ತೆ. ಯಾಕಂತ ಅಂದರೆ ಇದಕ್ಕೆ ತರಕಾರಿ ಎಲ್ಲ ಹಾಕಿರ್ತೀವಿ. ಸೊ ನಮಗೆ ಮಾರ್ನಿಂಗ್ ಟೈಮು ತರಕಾರಿ ಎಲ್ಲ ತಿನ್ನೋದ್ರಿಂದ ಸ್ವಲ್ಪ ಸ್ಟ್ರಾಂಗಾಗಿರ್ತೀವಿ ಡೇ ಫುಲ್ಲು. ಸೊ ಹಾಗಾಗಿ ಇದನ್ನು ಬ್ರೇಕ್ಫಾಸ್ಟ್ ಟೈಮಲ್ಲಿ ಈಸಿಯಾಗಿ ಮಾಡ್ಬೋದು. ಮತ್ತು ಏನಿಲ್ಲ, ಇದಕ್ಕೆ ಜಸ್ಟ್ ತರಕಾರಿಗಳೇ ಜಾಸ್ತಿ ಹಾಕಿರೋದು. ಎಷ್ಟು ತರಕಾರಿದು ಫ್ರೈ ಮಾಡಿ ಹಾಕ್ತೀವೋ ಅಷ್ಟು ನಮಗೆ ಕ್ರಂಚಿಯಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ನಂದು ಲಾಸ್ಟ್ ಔಟ್ಪುಟ್ ಆಗಿತ್ತು. ತುಂಬ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ವೈಸ್ ಕೂಡ ಅಷ್ಟೇ, ಹೋಮ್ ಮೇಡ್ ಆಗಿರೋದ್ರಿಂದ ಇನ್ನೂ ರುಚಿಕರವಾಗಿತ್ತು. ದಯವಿಟ್ಟು ಒಮ್ಮೆ ಇದು ಟ್ರೈ ಮಾಡಿ, ನಿಮಗೂ ಇಷ್ಟ ಆಗೇ ಆಗುತ್ತೆ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.